Hello, welcome back to the channel. ನಾನು ನಿಮ್ಮ ಪ್ರಿಯಾ. ಇವತ್ತು ಒಂದು ಇಂಪಾರ್ಟೆಂಟ್ ಹಾಗೆ ಇನ್ಫಾರ್ಮೇಟಿವ್ ವಿಡಿಯೋನ ನಿಮಗೋಸ್ಕರ ತಂದಿದ್ದೀನಿ. ಆ viral video ಏನಪ್ಪ ಅಂದರೆ, ಯೂಟ್ಯೂಬಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದೆ ಕಾಪರ್ ಅಪ್ಲಯನ್ಸಸ್ನ ವೈಟ್ ಮಾಡೋದು. ಅಂದರೆ ನಾವು ಶಾಪಿಂದ ಹೊಸ್ದಾಗಿ ತಗೊಬಂದಿರುವಾಗ ಯಾವ ಥರ ಇರುತ್ತೆ ಪಾತ್ರೆ, ಅದೇ ಥರ ಇರೋ ಆ ಥರ ಆಗೋದು ಅಂತ. ಸೊ ಆ ವಿಡಿಯೋನ ನಾನು ಎಕ್ಸ್ಪೆರಿಮೆಂಟಲ್ಲಿ ಮಾಡಿದ್ದೀನಿ. ಯಾವ ಥರ ರಿಸಲ್ಟ್ ಸಿಕ್ಕಿದೆ, ಏನೇನು ಅದಕ್ಕೆಲ್ಲ ಯೂಸ್ ಮಾಡಿದರೆ ಆ ಥರ ರಿಸಲ್ಟ್ ಸಿಗುತ್ತೆ ಅಂತ ನೋಡೋಣ.
ಇರೋ ಈ ಪೌಡರ್ನಿಂದ ಪಾತ್ರೆ ಅಷ್ಟೇ ಅಲ್ಲ ರೀ, ಕೈನೂ ಕ್ಲೀನ್ ಮತ್ತೆ ಸಾಫ್ಟ್ ಆಗತ್ತೆ. ಪೂಜೆ ಮಾಡೋಕೆ ಬೇಕಾಗಿರೋ ಟೈಮ್ಗಿಂತ ಆ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋಕೆ ಜಾಸ್ತಿ ಹೊತ್ತು ಬೇಕಾಗತ್ತೆ. ಹಾಗೆ ಎಣ್ಣೆ ಜಿಡ್ಡು ಇರೋದ್ರಿಂದ ಅವನ್ನ ಕ್ಲೀನ್ ಮಾಡ್ಬೇಕಾದ್ರೆ ಬಹಳ ಜಂಜಾಟ ಅನ್ಸುತ್ತೆ. ಆದ್ರೆ ಫ್ರೆಂಡ್ಸ್, ಇವತ್ತೇ ನಾವು ತಯಾರಿಸ್ತಾ ಇರೋ ಈ ಪುಡಿನ ನೀವು ಜಸ್ಟ್ ಹಚ್ಚಿ ಇಟ್ರೆ ಸಾಕು, ಪಾತ್ರೆ ಫಳಫಳ ಅಂತ ಹೊಳೆಯತ್ತೆ. ಹಾಗಾದ್ರೆ ತಡ ಮಾಡದೆ ಈ ಜಾದು ಪುಡಿ ಹೇಗ್ ತಯಾರಿಸೋದು ಅಂತ ನೋಡೋಣ ಬನ್ನಿ.
ಈ ಆಡಿಯೋ ವಾಯ್ಸ್ ಅಂತೂ ನಂದಲ್ಲ, ಇದು ನಾನು ವೈರಲ್ ಆಗಿದೆಯಲ್ಲ ಆ ವಿಡಿಯೋದಲ್ಲಿ ನೋಡಿರೋಂಥ ವಾಯ್ಸ್. ಅವ್ರು ಹೇಳಿರೋ ಥರ ನಾನು ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಲೈವ್ ಆಗಿ ನಾನು ರಿಸಲ್ಟ್ನ ನಿಮಗೆ ಶೋ ಮಾಡ್ತಿರೋದು. ನೀವು ನೋಡ್ತಾ ಇರ್ಬೋದು, ಜಾಸ್ತಿ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದ್ರ ಮೇಲೆ ಹಾಗೆ ನಾವು ಸ್ವಲ್ಪ ಉಜ್ಜುತ್ತಾ ಹೋದರೆ ಸಾಕು, ಕಲರ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಅದು ಫುಲ್ ಕಂಪ್ಲೀಟಾಗಿ ವಾಶ್ ಆದಮೇಲೆ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಹೊಸದೇನೋ ಅನ್ನೋ ಥರ ಅನ್ನಿಸ್ತಿದೆ. ಫಸ್ಟು ಇದ್ದಿದ್ದು ಸ್ವಲ್ಪ ಕಪ್ಪಿತ್ತು, ಆದರೆ ಅದು ಈ ಥರ ಪುಡಿಯಿಂದ ನಾವು ವಾಶ್ ಮಾಡಿದಾಗ ತುಂಬಾ ಕಲರ್ಫುಲ್ಲಾಗಿ ಹೊಸ ತೊಗೊಬಂದಿರೋ ಥರ ಇದೆ. ಈ ಜಾದೂ ಪೌಡರ್ನ ನಾವು ರೆಡಿ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಮೂರೇ ಪದಾರ್ಥ. ಅದೇನಪ್ಪ ಅಂದರೆ ಬೇಸನ್, ಕಡಲೆ ಹಿಟ್ಟು. ನಾರ್ಮಲಾಗಿ ಬೋಂಡ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಕಡಲೆ ಹಿಟ್ಟನ್ನ ಇದಕ್ಕೆ ಯೂಸ್ ಮಾಡಿರೋದು. ಕಡಲೆ ಹಿಟ್ಟಿನ ಜೊತೆ ಸ್ವಲ್ಪ ಉಪ್ಪು, ಹಾಗೆ ಸಿಟ್ರಿಕ್ ಆ್ಯಸಿಡ್ ಅಂದರೆ ನಿಂಬುಪ್ಪು, ಇದಿಷ್ಟನ್ನು ಸೇಮ್ ಕ್ವಾಂಟಿಟಿನಲ್ಲಿ ತೊಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಸಾಕು, ಆ ಪುಡಿ ಜಾದೂ ಪೌಡರ್ ರೆಡಿ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹಾಗೆ ಇನ್ಫಾರ್ಮೇಟಿವ್ ಅನಿಸಿದರೆ please like, share and subscribe my channel. Next ವಿಡಿಯೋದಲ್ಲಿ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.